ನಮಸ್ಕಾರ, DO AUR DIE NEWSಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮ್ ಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ಇಂಡಸ್ಇಂಡ್ ಬ್ಯಾಂಕ್ ಅಂತೇಳಿ ಏನಿದೆ, ನಮ್ಮ ತಮ್ಮ ಏನು ಲೋನ್ ತೊಗೊಂಡಿದ್ರು, ಈ ಬ್ಯಾಂಕಿಗೆ ಏನೈತಿ ನಾವು ಇವತ್ತು ಬಂದಿದ್ದೀವಿ. ಈ ಬ್ಯಾಂಕ್ ಕೂಡ ಇವತ್ತೇನೈತಿ ಬಂದಿದೆ. ಈ ಬ್ಯಾಂಕಿನ ಯಾರ ಅಧಿಕಾರಿಗಳಿದ್ದಾರೆ, ಪ್ರತಿಯೊಬ್ಬರು ಏನೈತಿ ಮೊಬೈಲನ್ನು ತನ್ನ ಎಲ್ಲರೂ ಏನೈತಿ ಬಂದ್ ಇಟ್ಕೊಂಡು ಕುಂತಿದ್ದಾರೆ. ಯಾರು ಫೋನ್ ಹಚ್ಚಿದ್ರು ನಾವು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದೀವಿ ಬಿಟ್ಬಿಟ್ಟಿದೀವಿ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಈಗ ಇಲ್ಲಿಂತ್ರ ಏನೈತಿ ಬಾಗಲಕೋಟೆ ನಮ್ಮ SP ಅವರ ಆಫೀಸಿಗೆ ಏನೈತಿ ಅಲ್ಲಿ ಹೋಗಿ ಏನೈತಿ ಪ್ರತಿಭಟನೆ ಮಾಡ್ಬೇಕಂತೇಳಿ ಎಲ್ಲರೂ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಯಾಕಂತೇಳಿ ಈಗ ಇವತ್ತು ನನ್ನ ತಮ್ಮ ತೀರ್ಕೊಂಡಿದ್ದಾನೆ, ನಾಳೆ ಮತ್ತೊಬ್ಬ ಯಾರು ತೀರ್ಕೊಂತಾರೆ. ಇದೇ ಥರ ಏನೈತಿ ಬಾಗಲಕೋಟೆಯಲ್ಲಿ ಎಲ್ಲ ಬ್ಯಾಂಕ್ಗಳು ಏನೈತಿ ಇದ್ರಂತೆ ಇದ್ರೆ ನಡೆಯಲ್ಲ. ದಯವಿಟ್ಟು ಏನೈತಿ ಎಲ್ಲ ಬ್ಯಾಂಕ್ಗಳು ಏನೈತಿ ಬಂದ್ ಆಗಬೇಕು.
ಸರ್, ಈಗ FIR ಅಂತೂ ಮಾಡಿದ್ದಾರೆ.
ನಮ್ಮ ಮಾನ್ಯ ಹಿತ್ತಲಮನಿ ಸಾಹೇಬರು ಏನಂದ್ರು, ನಮ್ಮ ಮನೆಗೆ ಎಲ್ಲರಿಗೂ ಏನೈತಿ ಆಶ್ವಾಸನೆ ಇಂಥದ್ದು ಕೊಟ್ಟಿದ್ದಾರೆ. ಎಲ್ಲ ಏನೈತಿ ನಮ್ಮ ಸಾಲ ಮನ್ನಾ ಏನಿದೆ ಅದು ಮಾಡಿಸ್ತೀವಿ ನಾವು ಅಂತ ಹೇಳಿ ಕೇಸಿಂದ ಅವ್ರು ಹೇಳಿದ್ದಾರೆ. ಸಾಲ ಮನ್ನಾ ನನಗೆ ಇದು ಮುಖ್ಯ ಇಲ್ಲ. ಸಾಲ ಮನ್ನಾ ನಾನು ಏನೈತಿ ಅವ್ನ ಸಾಲ ಏನು ಮಾಡಿದಾನೆ ಆ ಸಾಲ ನಾನು ತೀರಿಸ್ತೀನಿ. ಆದ್ರೆ ಏನೈತಿ ಆ ಸಣ್ಣ ಸಣ್ಣ ಮಕ್ಳು ಅದಾವಲ್ಲ, ಆ ಮಕ್ಕಳಿಗೆ ಏನೈತಿ ಅವ್ರ ಭವಿಷ್ಯದ ಸಂಬಂಧ ನಾವು ವಿಚಾರ ಮಾಡ್ಬೇಕಲ್ಲ. ಅವ್ರ ವಿಚಾರ ನಾವು ಮಾಡಲಿಲ್ಲ ಅಂತ ನಮ್ಗೆ ಏನು ಇದು ಆಗೋದಿಲ್ಲಲ್ಲ. 4 ವರ್ಷದ ಮಗು ಐತಿ, ಒಂದು 7 ವರ್ಷದ ಮಗು ಐತಿ, ಒಂದು 6 ವರ್ಷದ ಮಗು ಐತಿ. ಆ ಮಕ್ಕಳಿಗೆ ಸಂಬಂಧ ನಾವು ಹೋರಾಟ ಮಾಡ್ಬೇಕಂತೇಳಿ ನಾವು ನಿರ್ಧಾರ ತಗೊಂಡಿದ್ದೀವಿ.
ಸರ್, ಈಗ ಹೋರಾಟ.
ಸತ್ವ ಏನೈತಿ ನನ್ನ ಕುಟುಂಬದಿಂದ ನಾನು ಬಂದಿದ್ದೀನಿ. ನನ್ನ ಸಮುದಾಯದವರು ಎಲ್ಲರೂ ಏನೈತಿ ಬಂದಿದ್ದಾರೆ. ಇಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ ಏನೈತವ ಏನು ಮಾಡ್ಬೇಕಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ ಸರ್. ದಯವಿಟ್ಟು ಏನೈತೆ ನೋಡ್ರಿ, ನಮ್ಮ ತಮ್ಮಗ ಇದು ಮಾಡ್ಕೊಡ್ಬೇಕು ನೀವು ದಯವಿಟ್ಟು.
ಅನುಕೂಲ ಮಾಡ್ರಿ, ಏನು ಮಾಡೋದು?
ಅವ ಏನಾರ ಇರಲ್ಲ ಅವ್ರದ್ದು, ಅವ ಹುರ್ಲ್ ಹಾಕೊಳ್ಳೋ ಅಂತ ಮನುಷ್ಯ ಇದ್ದಿದ್ದಿಲ್ಲ.
ಹಾಕ್ಸ್ಯಾರ.
ಇವರು ಎಲ್ಲ ಬ್ಯಾಂಕ್ನವ್ರು ಬಂದು, ಇವರು ಲೋಕಲ್ ಗುಂಡಾಗಳು ಬಂದು ಏನೈತೆ ನೋಡಿ ಟೆನ್ಷನ್ ಕೊಟ್ಟಾರ ಅಂತೇಳಿ ಕೇಸಿಂದ ಅವ ತೀರ್ಕೊಂಡಾರ.
ಅವರು ಟೆನ್ಷನ್ ಕೊಟ್ಟಾರ್ರಿ ನಮ್ಮ ತಮ್ಮಗೆ.
ಇಷ್ಟು ಸಣ್ಣ ಮಕ್ಕಳಿಗೆ ಏನೈತಿ ಈಕಿ ಏನು ಮಾಡ್ಬೇಕು ಈಗ ನಮ್ಮ ವೈನಿ?
ಈಗ ಏನ್ ಮಾಡ್ಬೇಕು ನಾವು?
ಆಕಿ ನಾವು ನಮ್ಮ ಕಡೆ ಕೇಳಿದ್ದಂತೆ ನಾವು ರೊಕ್ಕ ಕೊಡ್ತಿದ್ವಿ, ಆದ್ರೆ ನಮ್ಮ ಕಡೆ ಏನೂ ಕೇಳಿಲ್ಲವ.
ಬೋಲ್.
ನನಗೆ 5 ಗಂಟೆಗೆ ಬಾ ಭಯ ನೀನು ಅಂತ ಹೇಳಿದ್ದ. 5 ಗಂಟೆಗೆ ಬಾ ಭಯ ನೀನು ಬಂದೇನೆ ನಿನ್ ಜೊತೆ ಮಾತಾಡೋದೈತೆ ಅಂತ ಹೇಳಿದ. ಆದ್ರೆ 5 ಗಂಟೆಗೆ ಅದ್ರ ಸಂಬಂಧ ಕರೆದಿದ್ದ ಅನ್ನೋದು ನಮಗೂ ಗೊತ್ತಿದ್ದಿಲ್ಲ ಸರ್. ಈ ಥರ ಆಗತ್ತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಇವ್ರು ಹಿಂಗೆ ಮಾತಾಡೋದಂಕ್ರ ಸರಿ ಅನ್ಸೋದಿಲ್ಲಲ್ಲ.
ಈ ಸಣ್ಣ ಸಣ್ಣ ಮಕ್ಕಳಿಗೆ ಏನೈತೆ ಕಟ್ಕೊಂಡ್ ಏನೈತೆ ಅಕ್ಕಿ ಏನ್ ಮಾಡ್ಕೋಬೇಕು ಈಗ? ಅಕ್ಕಿ ಉಪಜೀವನಕ್ಕೆ ಏನ್ ಮಾಡ್ಬೇಕು? ದಯವಿಟ್ಟು ನೀವ್ ಏನೈತೆ ನೋಡಿ, ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರ ಅನ್ನೋದು ಗೊತ್ತಿಲ್ಲ ನನಗೆ. ಅಕ್ಕಿಗೆ ಏನೈತಿ ಏನಾರ ಮಾಡಿ ಏನೈತಿ ಮಕ್ಕಳಿಗೆ ಏನೈತಿ ಒಂದು ಆಸರೆ ಮಾಡ್ದಂಗ ಏನೈತಿ ನೋಡಿ, ಇದು ಮಾಡ್ಕೊಡ್ಬೇಕು ದಯವಿಟ್ಟು.
DC SP ನೇತೃತ್ವದೊಳಗೆ ಆಯಾ ಜಿಲ್ಲೆಯಲ್ಲಿ ಮೀಟಿಂಗ್ ಕೂಡ ಆಗಿದೆ. ಈಗ ಒಂದು 2-3 ತಿಂಗಳ ತನಕ ಇದು ನಡೀತಾನೆ ಇದೆ. ಆ ಮಧ್ಯೆ ಇಷ್ಟು ಕಟ್ಟುನಿಟ್ಟಿನ ಕ್ರಮ.